ಸಿಕ್ಕ ಸಿಕ್ಕ ರೀತಿಯಲ್ಲೆಲ್ಲ ಭೂ ಅಕ್ರಮಕ್ಕೆ ಸಾಕ್ಷಿಯಾದ ಮುಡಾ ಅಧಿಕಾರಿಗಳಿಂದಲೇ ಅಕ್ರಮ. ಕರ್ನಾಟಕ ಹಿಂದೆಂದೂ ಕಂಡು ಕೇಳರಿಯದ ಕಡು ಭ್ರಷ್ಟರು ಮೈಸೂರು ಮುಡಾದ ಮಾಜಿ ಆಯುಕ್ತರುಗಳು. ಮುಖ್ಯಮಂತ್ರಿಗಳಷ್ಟೇ ಅಲ್ಲದೆ ಬಿಜೆಪಿ ಪಾಲಿಕೆ ಸದಸ್ಯರಿಂದಲೂ ಭ್ರಷ್ಟಾಚಾರ. ಮಣ್ಣಿಗಾಗಿ ನಡೆದಿತ್ತ ನಕಲಿ ಜಿಪಿಎ. ಮೈಸೂರಿನ ಹೆಬ್ಬಾಳು ಗ್ರಾಮ ಸರ್ವೆ ನಂಬರ್ ಇನ್ನೂರ ಎಪ್ಪತ್ತೆರಡು ಬಾರ್ ನಾಲ್ಕರ ಹನ್ನೊಂದು ಗುಂಟೆ ಜಾಗಕ್ಕೆ ಮೂರು ಸೈಟ್ ನೀಡಿದ ಬೃಹಸ್ಪತಿಗಳು. ಮುಡಾ ಮಾಜಿ ಆಯುಕ್ತರಾದ ನಟೇಶ್ ಮತ್ತು ದಿನೇಶ್ರಿಂದ ಬ್ರಹ್ಮಾಂಡ ಭ್ರಷ್ಟಾಚಾರ, ಅಮಾನತು ಮಾಡುವಂತೆ ವಕೀಲರ ಒತ್ತಾಯ. ಭೂ ಸ್ವಾಧೀನ ಮಾಡಿಕೊಳ್ಳದಿದ್ದರೂ ಕಾನೂನು ಬಾಹಿರವಾಗಿ ಸೈಟ್ ನೀಡಿ ಕಿಕ್ ಬ್ಯಾಕ್ ಪಡೆದ ಖತರ್ನಾಕ್ ಅಧಿಕಾರಿಗಳು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನ ಹಂಚಿಕೆಯಲ್ಲಿ ಅಕ್ರಮ ನಡೆದಿದೆ ಎಂಬ ಆರೋಪ ಕೇಳಿಬಂದ ದಿನದಿಂದ ಇಲ್ಲಿಯವರೆಗೂ ಮುಡಾ ಹಗರಣ ರಾಜ್ಯಾದ್ಯಂತ ಭಾರೀ ಚರ್ಚೆಯಲ್ಲಿದೆ. ತನಿಖೆ ಪ್ರಾರಂಭಿಸಿದ್ದ ಲೋಕಾಯುಕ್ತ ಮತ್ತು ಇಡೀ ಮಾಹಿತಿ ಸಾಕ್ಷ್ಯಗಳನ್ನು ಕಲೆ ಹಾಕ್ತಿದ್ರೆ ಇತ್ತ ದಿನಕ್ಕೊಂದು ಕರ್ಮಕಾಂಡ ಮುಡಾವನ್ನ ಬೆಂಬಿಡದೆ ಕಾಡ್ತಿದ್ದ. ಈ ನಡುವೆ ಮತ್ತೊಂದು ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದ್ದ ಸ್ವತಃ ಅಧಿಕಾರಿಗಳೇ ಅಕ್ರಮದಲ್ಲಿ ಮುಖ್ಯ ಪಾತ್ರ ವಹಿಸಿರುವುದು ನಿಜಕ್ಕೂ ನಾಚಿಕೆಗೇಡು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಈ ಹಿಂದೆ ರಿಯಲ್ ಎಸ್ಟೇಟ್ ಉದ್ಯಮಿಗಳು, ಹೌಸಿಂಗ್ ಸೊಸೈಟಿ ಸದಸ್ಯರು, ರಾಜಕೀಯ ನಾಯಕರು, ಅವರ ಆಪ್ತರುಗಳಿಗೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಸೈಟ್ ಹಂಚಿಕೆ ಮಾಡಿ ರಾಜ್ಯಾದ್ಯಂತ ಚರ್ಚೆಯಲ್ಲಿದ್ದ ಮುಡಾ ಮಾಜಿ ಆಯುಕ್ತರಾದ ನಟೇಶ್ ಮತ್ತು ದಿನೇಶ್ರಿಂದ ಮತ್ತೊಮ್ಮೆ ಭಿನ್ನ ರೀತಿಯಲ್ಲಿ ಸೈಟ್ ಹಂಚಿಕೆ ಮಾಡಿ ಸಿಕ್ಕಿಬಿದ್ದಿದ್ದಾರೆ. ಮೈಸೂರು ತಾಲೂಕು ಹೆಬ್ಬಾಳು ಗ್ರಾಮದ ಸರ್ವೆ ನಂಬರ್ ಇನ್ನೂರ ಎಪ್ಪತ್ತೆರಡು ಬಾರ್ ನಾಲ್ಕರಲ್ಲಿ ಹದಿನಾರು ಗುಂಟೆ ಜಮೀನನ್ನ ಭೂಸ್ವಾಧೀನ ಮಾಡದೇ ಇದ್ರೂ ರಸ್ತೆ ನಿರ್ಮಿಸಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಬದಲಿ ನಿವೇಶನಕ್ಕಾಗಿ ವಿಚಾರ ಮಂಡಿಸಿದ್ದಾರೆ. ಇದಕ್ಕೆ ಕಾನೂನಿನಲ್ಲಿ ಅವಕಾಶವಿಲ್ಲದಿದ್ರೂ ಕಿಕ್ ಬ್ಯಾಕ್ ಪಡೆದು ಹಂಚಿಕೆ ನಡೆದಿದೆ ಎಂದು ಕೆಲವರು ಆರೋಪಿಸಿದ್ದಾರೆ. ಸರ್ವೆ ನಂಬರ್ ಇನ್ನೂರ ಎಪ್ಪತ್ತೆರಡು ಬಾರ್ ಒಂದರಲ್ಲಿ ಹನ್ನೊಂದು ಗುಂಟೆ ಜಮೀನಿಗೆ ಇಪ್ಪತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೆರಡರಂದು ತರ್ಟಿ ಫೋರ್ಟಿ ಅಳತೆಯ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮೂರು ಸೈಟ್ಗಳನ್ನು ಅಕ್ರಮವಾಗಿ ಮಂಜೂರು ಮಾಡಿರುವುದು ಇವರ ಭ್ರಷ್ಟಾಚಾರಕ್ಕೆ ಸಾಕ್ಷಿಯಾಗಿದೆ. ಮುಡಾ ನಿವೇಶನಗಳನ್ನು ಸಿಕ್ಕ ಸಿಕ್ಕ ರೀತಿಯಲ್ಲೆಲ್ಲ ಅಕ್ರಮ ಹಂಚಿಕೆ ಮಾಡಿದ್ದಾರೆ ಕಡುಭ್ರಷ್ಟ ಅಧಿಕಾರಿಗಳು ಎಂಬುದಕ್ಕೆ ಮತ್ತೊಂದು ಸಾಕ್ಷ್ಯ ಒದಗಿಸಿದ್ದಾರೆ ಲಾಯರ್ ರವಿಕುಮಾರ್ ಅವರು. ಭೂಮಿಯನ್ನ ವಶಕ್ಕೆ ಪಡೆಯದೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಸೈಟ್ಗಳನ್ನು ಪಡೆಯಲು ನಗರ ಪಾಲಿಕೆ ಸದಸ್ಯ ಬಿಜೆಪಿಯ ರಮೇಶ್ ಎಂಬುವವರು ನಕಲಿ ದಾಖಲೆ ಸೃಷ್ಟಿಸಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನಿವೇಶನ ಪಡೆದಿದ್ದಾರೆಂದು ಆರೋಪಿಸಿದ್ದಾರೆ ರವಿಕುಮಾರ್ ಅವರು. ಮುಡಾದ ಭ್ರಷ್ಟಾಚಾರದ ವಿರುದ್ಧ ಪಾದಯಾತ್ರೆ ಮಾಡಿದ್ದ ರಮೇಶ್ ರವರಿಂದಲೇ ಅಕ್ರಮವಾಗಿದ್ದು, ಸಿಎಂ ಸಿದ್ದರಾಮಯ್ಯನವರ ರೀತಿ ಬಿಜೆಪಿ ಮುಖಂಡರು ಸೈಟ್ ವಾಪಸ್ ಮಾಡಲಿ ಎಂದಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ವಶಪಡಿಸಿಕೊಂಡ ಭೂಮಿಗೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಜಿಪಿಎ ಮಾಡಿಕೊಂಡ ರಮೇಶ್ ಎಂಬುವವರು ಕೇವಲ ಮೂರು ಸಾವಿರಕ್ಕೆ ಅಧಿಕಾರಿಗಳು ಕ್ರಮ ಮಾಡಿದ್ದಾರೆಂದು ತಿಳಿಸಿದ್ದಾರೆ. ಕೇವಲ ಮೂರು ಸಾವಿರಕ್ಕೆ ಸಿಕ್ಸ್ಟಿ ಬಾರ್ ನೈಂಟಿ ಅಳತೆಯ ಸೈಟ್ ನೀಡಲು ಅವಕಾಶವೇ ಇಲ್ಲ.
ಅಧಿಕಾರಿಗಳು ತಮಗಿಷ್ಟ ಬಂದ ಹಾಗೆ ಕಂಡ ಕಂಡವರಿಗೆಲ್ಲ ಕಡಲೆಪುರಿ ಹಂಚುವ ರೀತಿ ಸೈಟ್ ಹಂಚಿದ್ದಾರೆಂದು ವಕೀಲ ರವಿಕುಮಾರ್ ನಟೇಶ್ ಮತ್ತು ದಿನೇಶ್ ರವರ ವಿರುದ್ಧ ಕಿಡಿಕಾರಿದ್ದಾರೆ.
ಸರ್, ಈಗ ಮೂಡ ಹಗರಣ ಡಿಸೈನ್ ಡಿಸೈನ್ ಆಗಿ ಆಗಿರೋಂಥದ್ದು. ಇದರಲ್ಲಿ ಕೆಲವು ಡಿಸೈನ್ಗಳು ನೀವು ಈ ಹಿಂದೆನೇ ನೋಡಿರ್ತೀರ. ಜಿ ಪಿ ಎ ಪ್ರತಿನಿಧಿಗಳಿಗೆ ಸೈಟ್ ಹಂಚಿರೋಂಥದ್ದು, ರಿಯಲ್ ಎಸ್ಟೇಟ್ ಏಜೆಂಟ್ಗಳಿಗೆ ಸೈಟ್ ಹಂಚಿರೋದು, ಬ್ರೋಕರ್ಗಳಿಗೆ ಹಂಚಿರೋದು, ರಾಜಕಾರಣಿಗಳೇ ರಾಜಕಾರಣಿಯವ್ರ ಕಡೆಯವರು ಇವೆಲ್ಲ ಹಂಚಿಕೆ ಆಗಿರೋದನ್ನು ನೀವು ಗಮನಿಸಿದ್ದೀರಾ. ಇದೊಂದು ಹೊಸ ಥರ ಸ್ಕ್ಯಾಮು ಸರ್. ಇದರಲ್ಲಿ ಭೂಮಿನ ಅಭಿವೃದ್ಧಿ ಪಡಿಸ್ಕೊಳ್ತೀವಿ ಅಂತ ಏನು ಫಿಫ್ಟಿ ಫಿಫ್ಟಿ ನಿವೇಶನಗಳ ಹಂಚೋರು ಭೂಮಿನ ಅಭಿ ಸ್ವಾಧೀನನೇ ಪಡಿಸ್ಕೊಂಡಿರಲ್ಲ, ಅಲ್ಲಿ ಯಾವುದೇ ರೀತಿ ಅಭಿವೃದ್ಧಿನೂ ಆಗಿರಲ್ಲ. ಸೊ ಭೂ ಮಾಲೀಕರು ಅದೇ ಸ್ಥಳದಲ್ಲಿ ಇರ್ತಾರೆ. ಅಂಥವ್ರಿಗೆ ಇವರು ಐವತ್ತು ಐವತ್ತು ಅನುಪಾತದಲ್ಲಿ ಸಾವಿರಾರು ಸ್ಕ್ವೇರ್ ಫೀಟ್ ಜಾಗಗಳನ್ನ ಕೊಟ್ಟಿರೋಂಥದ್ದು. ಇಲ್ಲಿ ಎರಡು ಎಕ್ಸಾಂಪಲ್ಸ್ನ ನಿಮಗೆ ಕೊಟ್ಟಿದ್ದೀನಿ ಸರ್. ಮೊದಲನೇದು ಹೆಬ್ಬಾಳು ಸರ್ವೆ ನಂಬರ್ ಇನ್ನೂರ ಎಪ್ಪತ್ತೆರಡು ಬಾರ್ ನಾಲ್ಕರಲ್ಲಿ ಹದಿನಾರು ಗುಂಟೆ ಜಾಗ ಕಳ್ಕೊಂಡಿದ್ದಾರೆ, ಅವ್ರಿಗೆ ನಾವು ಪರಿಹಾರ ಕೊಡ್ಬೇಕಂತೇಳಿ ವಿಷಯ ಮಂಡಿಸೋಂಥದ್ದು ಸರ್. ಆದೇಶದಲ್ಲಿ ಸರ್ ಇನ್ನೂರ ಎಪ್ಪತ್ತೆರಡು ಬಾರ್ ಒಂದರಲ್ಲಿ ಹನ್ನೊಂದುವರೆ ಗುಂಟೆ ಹೋಗೈತೆ ಅಂತ ಹೇಳ್ಬಿಟ್ಟು ಆ ನಾರಾಯಣ ಅನ್ನೋರಿಗೆ ಮೂರು ಸೈಟ್ಗಳನ್ನ ಕೊಟ್ಟಿರೋಂಥದ್ದು ಸರ್. ಹನ್ನೊಂದುವರೆ ಗುಂಟೆ ಜಾಗ ಹೋಗಿದ್ರೆ ಮೂರು ಸೈಟ್ ಕೊಡ್ತಾರ ಸರ್ ಅವ್ರಿಗೆ? ಕಾನೂನಲ್ಲಿ ಅದಕ್ಕೆ ಅವಕಾಶನೇ ಇಲ್ಲ. ಹನ್ನೊಂದುವರೆ ಗುಂಟೆ ಹೋಗಿತ್ತು ಅಂದ್ರೆ ಅವ್ರಿಗೆ ಹಣದ ರೂಪದಲ್ಲಿ ಪರಿಹಾರ ಕೊಡಬೇಕಾಗಿರೋಂಥದ್ದು. ಈ ರೀತಿ ಮಾಡಿರೋದು ಅಲ್ಲದೆ ಸರ್, ಇದಕ್ಕೆ ಏನಪ್ಪಾ ಅಂತಂದ್ರೆ ಅವ್ರ ದಾಯಾದಿಗಳ ಮಧ್ಯೆ ಕೋರ್ಟಲ್ಲಿ ಸೆಕೆಂಡ್ ಸಿ ಜಿ ಎಂ ಕೋರ್ಟಲ್ಲಿ ಕೇಸು ಸಹ ನಡೀತಿದೆ. ಇಂಥ ಭೂಮಿಗಳಿಗೆಲ್ಲ ಇವರು ಡಿ ಬಿ ನಟೇಶನ್ ಅಂತಹ ಬೃಹಸ್ಪತಿ ಆಯುಕ್ತರು ಕೊಟ್ಟಿರೋಂಥದ್ದು, ಮಂಜೂರಾತಿ ಮಾಡಿರೋಂಥದ್ದು. ಇದನ್ನೆಲ್ಲ ರದ್ದು ಮಾಡಬೇಕು, ಮರು ವರ್ಷಕ್ಕೆ ತಗೊಬೇಕು, ಅರ್ಹ ಫಲಾನುಭವಿಗಳಿಗೆ ಹಂಚಬೇಕು ಅನ್ನೋದು ಒಂದು ಪ್ರಕರಣ. ಆದರೆ ಇನ್ನೊಂದು ಪ್ರಕರಣ ಸರ್, ಇಷ್ಟು ದಿವಸ ನಾವು ಕಾಂಗ್ರೆಸ್ ಅವ್ರದ್ದು ಜೆ ಡಿ ಎಸ್ ಅವ್ರದ್ದು ಅಲಿಗೇಷನ್ಸ್ಗಳನ್ನ ಕೇಳ್ತಾ ಇದ್ವಿ. ಈಗ ಬಿ ಜೆ ಪಿ ಅವ್ರದ್ದು ಸರ್, ಬೇಲಿನೇದ್ದು ಹೊಲ ಮೇದಂಗೆ ಸರ್. ಇದರಲ್ಲಿ ಯಾರೋ ಎಂ ಸಿ ರಮೇಶ್ ಅಂತೆ, ಇವರು ಕುವೆಂಪು ನಗರ ಕಾರ್ಪೊರೇಟರ್, ಇವರು ಹನ್ನೆರಡು ಸಾವಿರದ ಆರುನೂರು ಚದರಡಿ ನಿವೇಶನನ ಮಂಜೂರಾತಿ ಮಾಡಿಸ್ಕೊಂಡಿರೋದು ಸರ್. ಎರಡು ಅರವತ್ತು ತೊಂಬತ್ತು ನಿವೇಶನ, ಒಂದು ಮೂವತ್ತು ನಲವತ್ತು ನಿವೇಶನ, ಒಂದು ಇಪ್ಪತ್ತು ಮೂವತ್ತು ನಿವೇಶನ. ಇವರು ಜಿ ಪಿ ಎ ಹೋಲ್ಡರ್ ಅಂತೆ, ಅಮಾಸೆಗೌಡ ಅನ್ನೋರಿಗೆ ಜಿ ಪಿ ಎ ಹೋಲ್ಡರ್ ಅಂತೆ. ಈ ಭೂಮಿ ಹೊನ್ನೇಗೌಡ ಊರ್ಫ್ ಅಮಾಸೆಗೌಡರಿಗೆ ಸೇರಿದ್ದಂತೆ. ಇವರು ಒಂದ್ ಎಕರೆ ಎರಡು ಗುಂಟೆ ಜಮೀನು ಕಳ್ಕೊಂಡ್ರಂತೆ. ಸೊ ಅದಕ್ಕೆ ಈ ರೀತಿ ಎಲ್ಲ ನಿವೇಶನಗಳು ಮಂಜೂರು ಮಾಡಿಸ್ಕೊಂಡ್ರಂತೆ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇವರಿಗೆ ಜಿ ಪಿ ಎ ಮಾಡಿಸ್ಕೊಂತಾರೆ. ಜಿ ಪಿ ಎ ಇದ್ರೂ ಸಹ ಆ ಹೊನ್ನೇಗೌಡ ಊರ್ಫ್ ಅಮಾಸೆಗೌಡಂಗೆ ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಲಾಟ್ಮೆಂಟ್ ಲೆಟರ್ ಇಶ್ಯೂ ಆಯ್ತದೆ. ಜೂನಲ್ಲಿ ಮತ್ತೆ ಎಂ ಸಿ ರಮೇಶ್ ಅನ್ನೋರಿಗೆ ಕ್ರಯಪತ್ರ ಆಯ್ತದೆ.